ನಮಸ್ಕಾರ ಸ್ನೇಹಿತರೆ, Ayurvedic tips in kannada ಚಾನಲ್ಗೆ ಸ್ವಾಗತ. ಕೇವಲ ಒಂದೇ ಒಂದು ಟಮಾಟೆ ಹಣ್ಣಿನಿಂದ ಸ್ನೇಹಿತರೆ, ಮುಖದ ಯಾವೆಲ್ಲ ಕಲೆಗಳಿರಲಿ, ಏನೇ ಇರಲಿ, ಬಂಗಿರಲಿ, ಏನೇ ಒಂದು ಸಮಸ್ಯೆ ಇರಲಿ, ಮುಖದ ಗುಳ್ಳೆ ಇರಲಿ, ಏನೇ ಇರಲಿ, ಒಂದೇ ಒಂದು ಟಮಾಟೆ ಹಣ್ಣಿನಿಂದ ನಾವು ಇವತ್ತು ಒಂದು ರೆಮಿಡಿ ಮಾಡಿಕೊಳ್ಳೋದು ತೋರಿಸ್ತಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಅಂತ ನೋಡೋಣ ಬನ್ನಿ. ಈ ಒಂದು ಟಮಾಟೆ ಹಣ್ಣನ್ನು ಈ ರೀತಿ ತುರ್ಕೋಬೇಕು. ತುರ್ಕೊಂಡ್ಬಿಟ್ಟು ಸ್ನೇಹಿತರೆ, ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ನಾವು ಹಾಕೋ ವೀಡಿಯೋಗಳು ನಿಮಗೆ ತಲುಪುತ್ತೆ. ಹಾಗೆಯೇ ಒಂದು ಲೈಕ್ ಕೂಡ ಕೊಡಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಟೊಮೆಟೊ ಹಣ್ಣು ತುರ್ಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು ಸ್ನೇಹಿತರೆ. ಮನೆಯಲ್ಲಿ ಟೀ ಸೋಸೋ ಇದಿರುತ್ತಲ್ಲ, ಅದರಲ್ಲಿ ಇಟ್ಕೊಂಡು ಇದನ್ನು ಈ ರೀತಿಯಾಗಿ ಟೊಮೊಟೊನ ಫಿಲ್ಟ್ರ್ ಮಾಡಿಕೊಂಡು ನಂತರ ಸ್ನೇಹಿತರೆ, ಇದು ಮುಖದಲ್ಲಿನ ಟೊಮೊಟೊದಲ್ಲಿ ಮ್ಯಾಗ್ನೀಸಿಯಂ, ಪೊಟ್ಯಾಸಿಯಂ, ವಿಟಮಿನ್ ಎ ಮತ್ತು ವಿಟಮಿನ್ ಬಿ ಅಂತ ತತ್ವ ಇರುವುದರಿಂದ ಸ್ನೇಹಿತರೆ, ನಮ್ಮ ಮುಖದಲ್ಲಿ ಕಪ್ಪು ಕಲೆಗಳಿರಲಿ, ಕಪ್ಪಿರುವವರು ಕೂಡ ಬೆಳ್ಳಿಗೆ ಆಗುವಂತೆ ಇದು ಒಂದು ಸಹಕಾರಿಯಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಇದಕ್ಕೆ ಇನ್ನೊಂದು ಆ್ಯಡ್ ಮಾಡಬೇಕು ಇದೆ. ಅದು ಏನಪ್ಪ ಅಂದರೆ ನಿಂಬೆ ರಸ. ಅರ್ಧ ನಿಂಬೆಹಣ್ಣು ತಗೊಂಡ್ಬಿಟ್ಟು ಅದರ ಒಂದು ಕಾಲು ಭಾಗದಷ್ಟು ಇದಕ್ಕೆ ನಿಂಬೆಹಣ್ಣು ಸೇರಿಸಿ, ನಿಂಬೆಹಣ್ಣು ಆದ ನಂತರ ಇನ್ನೊಂದು ಇದೇ ಪದಾರ್ಥ ಇದೆ ಸ್ನೇಹಿತರೆ, ಅದು ಯಾವುದು ಅಂತ ಹೇಳ್ತೀನಿ. ಮನೆಯಲ್ಲಿರುವ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಾವು ಸಿಂಪಲ್ಲಾಗಿ ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ಅಕ್ಕಿ ಹಿಟ್ಟನ್ನು ತಗೊಂಡು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಆ್ಯಡ್ ಮಾಡಬೇಕು ಸ್ನೇಹಿತರೆ. ಅಕ್ಕಿಯಲ್ಲೂ ಸಹ ತುಂಬ ವಿಟಮಿನ್ ಇದೆ ಸ್ನೇಹಿತರೆ. ಅದನ್ನು ಆ್ಯಡ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ಗ್ಲೋ ಆಗಿರುತ್ತೆ, ಮುಖ ತ್ವಚೆ ಬಿಸಿಲಿನಲ್ಲಿ ಸುಟ್ಟಿರುವುದಂತಾಗಿರುವುದ ಕಲೆಗಳನ್ನೆಲ್ಲ ನಮಗೆ ತುಂಬ ಬೇಗನೆ ಇದು ರಿಮೂವ್ ಮಾಡುತ್ತೆ ಸ್ನೇಹಿತರೆ. ಇದನ್ನೆಲ್ಲ ಪ್ರತಿದಿನ ಇದನ್ನು ಬಳಸುವುದರಿಂದ, ಇಲ್ಲ ವಾರಕ್ಕೆ ಒಂದು ಸಲ ಎರಡು ಸಲ ಯೂಸ್ ಮಾಡೋದ್ರಿಂದನೂ ಒಳ್ಳೆಯ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಇದನ್ನು ಈ ರೀತಿಯಾಗಿ ತಯಾರು ಮಾಡಿಕೊಂಡು ನಾವು ರಾತ್ರಿ ಮಲಗೋಕೆ ಮುಂಚೆ ಮುಖವನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಂತರ ಇದನ್ನು ಮುಖಕ್ಕೆ ಆ್ಯಡ್ ಮಾಡಿ ಹಚ್ಕೊಂಡು ನಿಧಾನಕ್ಕೆ ಮಸಾಜ್ ಥರ ಮಾಡಿ ನಂತರ ತಣ್ಣೀರಿನಲ್ಲಿ ಮುಖ ತೊಳಿಬೇಕು. ಸೋಪು ಏನು ಯೂಸ್ ಮಾಡಬಾರ್ದು, ಸೋಪ್ ಏನು ಯೂಸ್ ಮಾಡಬಾರ್ದು ಸ್ನೇಹಿತರೆ. ಅದಾದ ನಂತರ ಬೆಳಿಗ್ಗೆ ನೀವು ಅಲೋವೆರಾ ಜೆಲ್ನಿಂದ ಮುಖವನ್ನು ತೊಳೆದ್ರೆ ತುಂಬ ಗ್ಲೋ ಆಗಿ ಕಾಣುತ್ತೆ ಸ್ನೇಹಿತರೆ. ನಿಮ್ಮ ಮುಖವನ್ನು ನಿಮಗೆ ನೀವು ನಂಬೋಕ್ಕಾಗೋದಿಲ್ಲ, ಈ ರೀತಿ ಎಲ್ಲ ಆಗುತ್ತಾ ಇದರಿಂದ ನಾವು 100ಕ್ಕೆ 100ರಷ್ಟು ನಿಮಗೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ನೋಡಿ, ಸಿಂಪಲ್ ಮನೆ ಮದ್ದಿದು, ಏನು ಹಣವಿಲ್ಲದೆ ನಾವು ಮನೆಯಲ್ಲೇ ತಯಾರು ಮಾಡ್ಕೊಳ್ಳುವಂಥ ಸಿಂಪಲ್ ಟಿಪ್ಸ್ ಇದು. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತಲ್ಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. Thank you so much ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.